ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅಂದರೆ ಕೆಲವರಿಗೆ ಪಿಗ್ಮೆಂಟೇಷನ್ ಕೆಲವು ದಿನಗಳಿಂದ ಇರುತ್ತೆ, ಕೆಲವು ಮಂತ್ಸಿಂದ ಇರುತ್ತೆ, ಕೆಲವು ದಿನಗಳಿಂದ ಇರುತ್ತೆ, ಕೆಲವು ವರ್ಷಗಳಿಂದ ಇರುತ್ತೆ. So next level of pigmentation is hyper pigmentation. ಈ ಹೈಪರ್ ಪಿಗ್ಮೆಂಟೇಷನ್ಗೆ ಏನು ಮಾಡೋದು? ಫಸ್ಟು ಪಿಗ್ಮೆಂಟೇಷನ್ ಓಡಿಸೋದೇ ಕಷ್ಟ, ಅಂದರೆ ಹೋಗ್ಲಾಡ್ಸೋದೇ ಕಷ್ಟ ಇದೆ. ಅದರಲ್ಲೂ ಹೈಪರ್ ಪಿಗ್ಮೆಂಟೇಷನ್ ಹೇಗೆ ಅಂತಂದರೆ, ಈ ಹೈಪರ್ ಪಿಗ್ಮೆಂಟೇಷನ್ಗೆ ಒಂದು ಏನಂತೀವಿ, ಸೂಪರ್ ಆಗಿರೋ ಒಂದು ರಾಮಬಾಣ ಇದೆ ನಮ್ಮ ಕಿಚನಲ್ಲಿ. ಅದೇನು ಅಂತ ಹೇಳ್ತೀನಿ. ಅದ್ರ ಜೊತೆ ನಾನು 2 ಡೇಸ್ ಮುಂಚೆ ನಿಮಗೆ ಅಲೋವೆರಾ ಜೆಲ್ ಜೊತೆ ಒಂದು ಪ್ರಾಡಕ್ಟ್ ತೋರಿಸಿದೆ. ಇದು ಏನಕ್ಕೆ ತೊಗೊಂಡಿದ್ದೀರಾ ಅಂತ ಸುಮಾರು ಜನ ನನಗೆ ಕಮೆಂಟ್ ಹಾಕಿದ್ರು. ಸೊ ಆ ಪ್ರಾಡಕ್ಟು ಇವೆರಡು ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ಇಟ್ಕೊಂಡು ನೀವು ಡೈಲಿ ಯೂಸ್ ಮಾಡ್ತಾ ಬರ್ತಿದ್ರೆ ಚಾಲೆಂಜ್ ಗೊತ್ತಾ, ಎಷ್ಟು ಬೇಗ ಮಾಯ ಆಗುತ್ತೆ ಅಂದರೆ, ನಮಗೆ ವರ್ಷಾನುಗಟ್ಲೆಯಿಂದ ಇದೆ, ಒಂದೇ ದಿನದಲ್ಲಿ ಹೋಗಬೇಕು ಅಂದರೆ ಹೋಗುತ್ತಾ? ಚೇಂಜಸ್ ಗೊತ್ತಾಗುತ್ತೆ ನಿಮಗೆ. ನಾನಿವತ್ತು ಬಿಸಿಲಲ್ಲಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನನ್ನ ಸ್ಕಿನ್ ಶೈನಿಂಗ್ ನಿಮ್ಗೆ ತೋರಿಸೋಣ ಅಂತ. ನೋಡಿ, ಜೊತೆಗೆ no makeup, absolutely no makeup, ಓಕೆನಾ? ಗ್ಲೋ ನೋಡ್ರಿ ಯಾವ ರೀತಿ ಇದೆ ಅಂತ. ಸೊ ಒಂದು ಪ್ರಾಡಕ್ಟ್ ಯೂಸ್ ಮಾಡಬೇಕಾದ್ರೆ ಅದ್ರ ಬೆನಿಫಿಟ್ಸ್ ಎಷ್ಟು ಮುಖ್ಯ ಆಗುತ್ತೆ ಅಲ್ವಾ? ನೋಡಿರಿ, ಸನ್ ಟ್ಯಾನು ಎಲ್ಲ ಹೇಳ್ತೀರಲ್ಲ ನೀವು, ಎಲ್ಲ ನೋಡಿ, ಆ ಸೂರ್ಯನ ಬೆಳಕಲ್ಲಿ ಹೋದರೂ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ, ಆ ಗ್ಲೋ ನೋಡಿ. ಸೊ ನಾನು ಮತ್ತೆ ಇಲ್ಲಿ ನೋಡಿ ಲೈಟ್ ಹಾಕಿಲ್ಲ, ಲೈಟ್ ಹಾಕ್ದೇನೆ ಡೈರೆಕ್ಟ್ ನನಗಿಲ್ಲಿ ಸನ್ ಬರುತ್ತೆ ಈ ಕಡೆ ಇಷ್ಟೊತ್ತಲ್ಲಿ. ಸೊ ಅಲ್ಲಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಆ ಬೆಳಕು ಕಾಣಲಿ ಅಂತ. ಸೊ ನಾವು ಯೂಸ್ ಮಾಡ್ತಿರೋ ಪ್ರಾಡಕ್ಟು ಅದು ಕಂಟಿನ್ಯೂಟಿ ಆಗಿ ಯೂಸ್ ಮಾಡಿದ್ರೆ ಅದ್ರ ಬೆನಿಫಿಟ್ಸ್ ಎಷ್ಟಿದೆ ಅಂತ. ಸೊ ಬನ್ನಿ, ಇವತ್ತು ನಾನು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ಗೆಲ್ಲ ರಾಮಬಾಣ ಹೇಳ್ತೀನಿ. ಅದ್ರ ಜೊತೆ ಪಿಂಪಲ್ ಸ್ಕಾರ್ಸ್ ಇದ್ದರೂ ತುಂಬ ದಿನಗಳಿದೆ ಹಿಂದ ಹೇಮ ನಮಗೆ ಅಂದರೆ ಅದಕ್ಕೂ ರಾಮಬಾಣ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಅದು ಸೂರ್ಯನ ಬೆಳಕಲ್ಲಿ ನಿಂತ್ಕೊಂಡಾಗ ನಮ್ಮ ಗ್ಲೋ ಬಂತು ಅಂದರೆ ನಮ್ಮ ಸ್ಕಿನ್ ಟೆಕ್ಸ್ಚರ್ ಎಷ್ಟು ಯಾವ ಹಂತದಲ್ಲಿರ್ಬೋದು ಅಲ್ವಾ, ಕ್ಲಾರಿಟಿ ಯಾವ ಹಂತದಲ್ಲಿರ್ಬೋದು ಅಂತ ನೀವೇ ಲೆಕ್ಕ ಹಾಕೊಳ್ಳಿ, ಓಕೆನಾ? ಸೊ ಬನ್ನಿ ಮಾಡೋಕ್ಕೆ ಹೋಗೋಣ. ಈಗ ನಾನು ನೋಡಿ ಮನೇಲಿ ಅಂದರೆ ನಮ್ಮ ಕಿಚನಲ್ಲಿ ಸಿಗೋಂಥ ಕಡಲೆ ಹಿಟ್ಟು, ನೀವು ಬಜ್ಜಿ ಬೋಂಡಾಗೆಲ್ಲ ಹಾಕ್ತೀರಲ್ಲ ಅದೇ ಕಡಲೆ ಹಿಟ್ಟು, ಫೈನ್. ನೋಡಿ, ನಾನು ಫೇಸ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ, ಓಕೆ. ಅದಕ್ಕೆ ನಾನಿಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ಇದು ಮುಲಾತಿ ಪೌಡರ್. ತುಂಬ ಜನ ಅದನ್ನು ಮುಲ್ತಾನಿ ಮಿಟ್ಟಿ ಅಂದ್ಕೊಂಬಿಟ್ಟಿದ್ರು. ಇದು ಮುಲ್ತಾನಿ ಮಿಟ್ಟಿ ಅಲ್ಲ, ಇದು ಮುಲಾತಿ ಪೌಡರ್ ಫ್ರೆಂಡ್ಸ್, ಓಕೆನಾ? ಇವಾಗ ನಾನು ಒಂದು ಚಮಚ ಇದು ತೊಗೊಂಡಿದ್ದೀನಿ ಅಂದರೆ ಒಂದು ಚಮಚ ಇದು ತೊಗೊಳ್ತೀನಿ. ಇದನ್ನು ತೆಗೆದು ಇದಕ್ಕೆ ಹಾಕ್ತೀನಿ, ಅಂದರೆ ಎರಡು ಮಿಕ್ಸ್ ಮಾಡ್ಕೊಳ್ತೀನಿ. ಜೊತೆಗೆ rose water, normal water ಅಥವಾ ಹಾಲು ಅಥವಾ ಮೊಸರು. ವಾಟರ್ ಬದಲು ಹಾಲು, ಮೊಸರು ಮತ್ತು ರೋಸ್ ಜೆಲ್, ರೋಸ್ ವಾಟ್ರಿಗೆ ಹೋಗಿ. ಜಾಸ್ತಿ ಪಿಗ್ಮೆಂಟೇಷನ್ ಅಂದರೆ ನೀವು ದಯವಿಟ್ಟು ಹಾಲು ಮತ್ತು ಮೊಸರು ಹಾಕೋಕೆ ಹೋಗಬೇಡಿ, ರೋಸ್ ವಾಟರ್ is best ಅಂತ ಹೇಳ್ತೀನಿ. ಬನ್ನಿ, ಇದನ್ನು ಒಂದು ಅರ್ಧ ಚಮಚ ಹಾಕ್ತೀನಿ. ಒಂದು ಅರ್ಧ ಚಮಚ ತಗೊಳ್ಳಿ. ಎಷ್ಟು ಬೇಸನ್ ಇದೆಯೋ ಫ್ರೆಂಡ್ಸ್ ಅಷ್ಟು ಇದನ್ನು ಆ್ಯಡ್ ಮಾಡ್ತೀನಿ. ಫೈನ್, ಬೇಸನ್ ಎಷ್ಟಿದೆಯೋ ಅಷ್ಟು. ಇದು ಮುಲಾತಿ ಪೌಡರ್, ಓಕೆನಾ? ಆಯುರ್ವೇದದಲ್ಲಿ ಇದ್ರದ್ದು ಕಟ್ಟಿಗೆ ಥರ ಸಿಗುತ್ತೆ, ಚಿಕ್ಕ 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 ಕಟ್ಟಿಗೆ ಥರ, ಓಕೆ.
ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನನಗೊಂದು ಪೇಸ್ಟ್ ರೀತಿಲಿ ಬೇಕಿದು. ಈ ಥರ ಒಂದು ರೋಸ್ ಬಾಟ್ಲ್ ತಂದಿಟ್ಕೊಂಬಿಡಿ, ರೋಸ್ ವಾಟ್ರದ್ದು ಒಂದು ಬಾಟ್ಲ್ ತಂದಿಟ್ಕೊಂಬಿಡಿ, ನಿಮ್ಗೆ ಈಸಿ ಆಗುತ್ತೆ ಎಲ್ಲ ಥರ ಪ್ಯಾಕಿಗೂ. ಹೈಪರ್ ಪಿಗ್ಮೆಂಟೇಷನು, ಪಿಂಪಲ್ಸ್, ಸ್ಕಾರ್ಸ್ಗೆ, ಓಕೆನಾ? ರಾಮಬಾಣ ಇದು. ಕಮ್ಮಿ ಇದೆ ಪಿಗ್ಮೆಂಟೇಷನು, ನಾವು ಸ್ವಲ್ಪ ಫೇರ್ ಸ್ಕಿನ್ ಬೇಕು ಅಂದರೆ ಕಸ್ತೂರಿ ಅರಿಶಿನ ನಮ್ಮದು ಹೇಳಿದ್ನಲ್ಲ ಅದು. ನೋಡಿ, ಇದನ್ನು ಕಲಿಸ್ಕೊಂಡಿದ್ದೀನಿ. ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮ್ಮ ಜೊತೆ. ಪ್ಯಾಕ್ ಇದೆ, ಪ್ಯಾಕ್ನ ಕ್ಲೀನಾಗಿ ಫೇಸ್ ವಾಶ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲೆಲ್ಲಿ ಸ್ಕಾರ್ ಇದೆ, ಓಕೆನಾ? ನಿಮ್ಗೆ ಎಲ್ಲೆಲ್ಲಿ ಸ್ಕಾರ್ ಇದೆ ಒಂದು 5 ನಿಮಿಷ ಆಗಲಿ, ಡ್ರೈ ಆಗಲಿ, ಆಮೇಲೆ ವಾಶ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಡ್ರೈ ಆಗೋಕ್ಕೆ ಬಿಡ್ಬಿಡಿ ಅದನ್ನು. ಆಲ್ಮೋಸ್ಟ್ ಡ್ರೈ ಆಗ್ತಾಯಿದೆ ನೋಡಿ, ಆಲ್ಮೋಸ್ಟ್ ಡ್ರೈ ಆಗ್ತಿದೆ. ಸೊ ಡ್ರೈ ಆಗೋಕ್ಕೆ ಬೇಡ, ವಾಶ್ ಮಾಡಿಬಿಡ್ತೀನಿ. ನೋಡಿ ನೋಡಿ, ವೈಪ್ ಮಾಡಿ ತೋರಿಸ್ತಾ ಇದೆ ನಿಮಗೆ. ಜಸ್ಟ್ ಟ್ಯಾಪ್ ಮಾಡ್ಕೊಳ್ಳಿ ಅಷ್ಟೇ, ಯಾವುದೇ ಪ್ಯಾಕ್ ಹಾಕಿದ್ಮೇಲೆ ಜಸ್ಟ್ ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ಒಂಥರ ತಣ್ಣಗೆ ಫೀಲ್ ಆಗುತ್ತೆ, ಒಂಥರ ಗ್ಲೋಯಿಂಗ್ ಇದೆ ನಿಮ್ಮ ಸ್ಕಿನ್ನು. ನೋಡಿ, ಡಬ್ಬಲ್ ಗ್ಲೋಯಿಂಗ್, ಗ್ಲೋಯಿಂಗ್ ಯಾವ ರೀತಿ ಇದೆ ನೋಡಿ, ಡಬ್ಬಲ್ ಗ್ಲೋಯಿಂಗ್ ಥರ ಆಗಿದೆ. ಸೊ ಮುಲಾತಿ ಪೌಡ್ರ್ ಆಗಲಿ ಅಥವಾ ಬೇಸನ್ ಆಗಲಿ ಎಲ್ಲ ನಮ್ಮ ಮನೇಲಿರೋ ಐಟಮು ಅಲ್ವಾ. ಸೊ ಹೈಪರ್ ಪಿಗ್ಮೆಂಟೇಷನ್ಗೆ ಇವತ್ತು ಒಳ್ಳೆ ಹೋಮ್ ರೆಮಿಡಿ ಹೇಳಿದ್ದೀನಿ. ದಯವಿಟ್ಟು ಆನ್ಲೈನಲ್ಲಾದರೂ ಪರ್ಚೇಸ್ ಮಾಡಿ ಇನ್ನರ್ ಬ್ಯೂಟಿನ. ನಿಮ್ಮ ಮನೆ ಹತ್ರ ಆಯುರ್ವೇದಿಕ್ ಶಾಪ್ ಇದ್ದರೆ ಅಲ್ಲಾದರೂ ಪರ್ಚೇಸ್ ಮಾಡಿ. ನಾನು ಇದನ್ನು ತೊಗೊಂಡಿದ್ದು ಮಾಮೂಲಿ ಈ ಬಳೆ ಬೊಟ್ಟು ಎಲ್ಲ ಮಾಡ್ತಾರಲ್ಲ ಅಂಗಡೀಲಿ, ಇನ್ನರ್ ಬ್ಯೂಟಿದು ಚೆನ್ನಾಗಿದೆ ಪ್ರಾಡಕ್ಟು ನೋಡಿ, ಒಳ್ಳೆ ಗ್ಲೋ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಅದ್ಭುತ ವೀಡಿಯೋ ಜೊತೆ ನಾನು ನಿಮ್ಗೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲಾ.